Hello friends, ನಮಸ್ತೆ. Welcome back to Neelu Cooking. Ganesha ಹಬ್ಬಕ್ಕಾಗಿ ನಾನು ನಿಮಗೆ ಒಂದು ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಅದು ಕೂಡ ಒಂದು ಸ್ಪೆಷಲ್ ವಿಡಿಯೋ. ಪ್ರಸಾದಗಳು ಹಾಗೆಯೇ ಮಧ್ಯಾಹ್ನ ಲಂಚ್ಗೋಸ್ಕರ ಎಲ್ಲನೂ ರೆಸಿಪೀಸ್ನ ಒಂದೇ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಕಡಿಮೆ ಸಮಯದಲ್ಲಿ ರುಚಿಯಾಗಿ ಮಾಡ್ಕೊಂಡು ತಿನ್ಕೋಬೋದು. ಪ್ರಸಾದಕ್ಕಾಗಿ ನಾನಿಲ್ಲಿ ಕಡುಬು, ಅದೇ ರೀತಿ ಅವಲಕ್ಕಿ ಸಿಹಿ ಪ್ರಸಾದ, ಹಾಗೆಯೇ ಕಡಲೆಕಾಳು ಉಸ್ಲಿ ಮಾಡ್ತಾ ಇದ್ದೀನಿ. ಹಾಗೆಯೇ ಲಂಚ್ಗೋಸ್ಕರ ಒಂದು ಒಳ್ಳೆ ರುಚಿಯಾದ ಪಲಾವ್ ರೆಸಿಪಿ ಜೊತೆಗೆ ಮೊಳಕೆ ಕಾಳಿನ ವಡೆ, ಹಾಗೆಯೇ ವೈಟ್ ರೈಸು ಮತ್ತು ವೈಟ್ ರೈಸ್ಗೆ ನುಗ್ಗೆಕಾಯಿ ಸಾಂಬಾರು, ಜೊತೆಗೇ ಕ್ಯಾಬೇಜ್ ಪಲ್ಯ. ಕ್ಯಾಬೇಜ್ ಪಲ್ಯ ಕೂಡ ಅಷ್ಟೇ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಮತ್ತು ಬನ್ನಿ ಹಾಗಾದರೆ ಲೇಟ್ ಮಾಡ್ದಿರಾ ಇವೆಲ್ಲ ರೆಸಿಪೀಸ್ನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಫಸ್ಟಾಗಿ ನಾವು ರೈಸ್ ಬಾತಿಂದ ಸ್ಟಾರ್ಟ್ ಮಾಡೋಣ. ಹೋಟೆಲ್ ಸ್ಟೈಲ್ನಲ್ಲಿ ಪಲಾವ್ ರೆಸಿಪಿ. ಒಂದು ಫಸ್ಟು ನಾವು ಅಕ್ಕಿನ ನೆನೆಸಿ ಇಟ್ಕೊಳ್ಬೇಕಾಗತ್ತೆ. ಒಂದು ಗ್ಲಾಸ್ ಆಗುವಷ್ಟು ಬಾಸ್ಮತಿ ಅಕ್ಕಿ, ಒಂದು ಗ್ಲಾಸ್ ಆಗುವಷ್ಟು ನಾರ್ಮಲ್ ಬುಲೆಟ್ ರೈಸ್ ಬರುತ್ತಲ್ಲ, ಸೊ ಅವೆರಡೂ ಸಹ ಮಿಕ್ಸ್ ಮಾಡಿ ಮಾಡುವಂಥದ್ದು. ನೀವು ಬೇಕು ಅಂತಂದರೆ ಒಂದೇ ಅಕ್ಕಿಯಲ್ಲೂ ಸಹ ಮಾಡ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಹೀಗಿನ್ನ ಚೆನ್ನಾಗಿ ತೊಳೆದು ಅದ್ರ ತುಂಬ ನೀರು ಹಾಕಿಬಿಟ್ಟು ಒಂದು 30 ನಿಮಿಷ ಇದನ್ನು ಪಕ್ಕೆತ್ತಿಟ್ಕೊಳ್ಳಿ. ಈ ಅಕ್ಕಿ ನೆನೆಯೋಷ್ಟರಲ್ಲಿ ನಾವು ಟೈಮ್ ವೇಸ್ಟ್ ಮಾಡ್ದಿರಾ ಬೇರೆ ಪ್ರೊಸೆಸ್ನ ಮಾಡ್ಕೊಳ್ಬೋದು. ನೆಕ್ಸ್ಟ್ ಈಗ ಒಂದು ತಟ್ಟೆನಲ್ಲಿ ಒಂದು ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದೆರಡು ಮೂರು ಇಂಚ್ ಆಗುವಷ್ಟು ಚಕ್ಕೆ, ಒಂದು 3-4 ಪಲಾವ್ ಎಲೆ ಚಿಕ್ಕದು, ಮತ್ತು ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸೋಂಪು, ಅದೇ ರೀತಿ ಒಂದು 10 ಲವಂಗ, ಹಾಗೆಯೇ ಇದಕ್ಕೆ ಒಂದೆರಡು ನಕ್ಷತ್ರದ ಹೂವು, ಮತ್ತು ಒಂದು ದೊಡ್ಡದು ಮರಾಠಿ ಮೊಗ್ಗು, ಮತ್ತು ಒಂದು 3 ಚಿಕ್ಕದು ಮರಾಠಿ ಮೊಗ್ಗು, ಹಾಗೆಯೇ ಸ್ವಲ್ಪ ಕಲ್ಲು ಹೂವು, ಮತ್ತು ಒಂದು ಸ್ವಲ್ಪ ಜಾಪತ್ರೆ, ಹಾಗೆ ಒಂದು 4 ಏಲಕ್ಕಿ, ಮತ್ತು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕಸೂರಿ ಮೇಥಿ. ಇಷ್ಟನ್ನ ಹಾಕಿ ಒಂದು ಪ್ಲೇಟ್ಗೆ ಹಾಕಿ ಎತ್ತಿಟ್ಕೊಳ್ಳಿ. ಈಗ ನೆಕ್ಸ್ಟು ಗ್ಯಾಸ್ ಮೇಲೆ ಒಂದು ಪಾತ್ರೆನ ಇಟ್ಕೊಳ್ಳಿ. ನಾನಿಲ್ಲಿ ಓಪನ್ ಪಾತ್ರೆಯಲ್ಲಿ ಮಾಡ್ತಾ ಇರುವಂಥದ್ದು. ನೀವು ಬೇಕು ಅಂತಂದರೆ ಕುಕ್ಕರ್ನಲ್ಲಿ ಸಹ ಮಾಡ್ಕೊಳ್ಬೋದು, ಹೇಗಾದರೂ ಸರಿ. ಈ ಥರ ಒಂದು ಪಾತ್ರೆಯಲ್ಲಿ ಎಣ್ಣೆ ಮತ್ತು ತುಪ್ಪನ ಹಾಕ್ಕೊಳ್ಳಿ. ಎಣ್ಣೆ 3 ಟೇಬಲ್ ಸ್ಪೂನಷ್ಟು, ತುಪ್ಪ 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ಬಿಸಿಯಾಗಿದ ನಂತರ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಕಾಳು ಹಾಕ್ಕೊಂಡು ಸಿಡಿದ ಆದಮೇಲೆ ಇದಕ್ಕೆ 2 ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕಿ, ಮತ್ತು ನಾವು ಫಸ್ಟೇ ಪ್ಲೇಟಲ್ಲಿ ಈ ಹೋಲ್ ಗರಂ ಮಸಾಲ ಹಾಕಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡಿ. ನಾನು ತಗೊಂಡಿರೋ ಅಕ್ಕಿ ಬಂದುಬಿಟ್ಟು ಅರ್ಧ kg ಆಗುವಷ್ಟು ಬರುತ್ತೆ. 2 ಗ್ಲಾಸ್ ಆಗುವಷ್ಟು ಅಕ್ಕಿ, ಬಾಸ್ಮತಿ ಮತ್ತು ಬುಲೆಟ್ ರೈಸು. ಸೊ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮೆಜರ್ಮೆಂಟ್ಸ್ ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಜಾಸ್ತಿ ಮಾಡಬೇಕಾದ್ರೆ ಎಲ್ಲನೂ ಸಹ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕು, ಕಡಿಮೆ ಮಾಡಬೇಕಾದ್ರೆ ಎಲ್ಲನೂ ಸ್ವಲ್ಪ ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೆ ನಡೆಯುತ್ತೆ. ಈಗ ಈರುಳ್ಳಿ ಸ್ವಲ್ಪ ಫ್ರೈ ಆಗಿದ ನಂತರ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಫ್ರೆಶ್ ಆಗಿ ಮಾಡ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ಳಿ. ಹೀಗಿದೆ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ಅದಾದಮೇಲೆ ಇದಕ್ಕೆ ಒಂದು ಕಾಲು ಚಮಚದಷ್ಟು ಅರ್ಶಿನದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ.
ಆಮೇಲೆ ಇದಕ್ಕೆ ನಾವು ತರಕಾರಿ ಹಾಕ್ಕೊಳ್ಬೇಕು. 2 ಮೀಡಿಯಮ್ ಸೈಜಿಂದ ಟೊಮೊಟೊ ಹಣ್ಣು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ. ಅದೇ ರೀತಿ ಉದ್ದುದಕ್ಕೆ ಕಟ್ ಮಾಡ್ಕೊಂಡಿರೋ ಒಂದು ಕ್ಯಾರೆಟು, ಮತ್ತು ಈ ರೀತಿ ಉದ್ದಕ್ಕೆ ಕಟ್ ಮಾಡ್ಕೊಂಡಿರೋ ಒಂದು ನೌಕಳು, ಮತ್ತು ಈ ರೀತಿ ಸ್ವಲ್ಪ ಒಂದು ಅರ್ಧ ಬಟ್ಲಾಗುವಷ್ಟು ಈ ರೀತಿ ಬೀನ್ಸ್ನ ಕಟ್ ಮಾಡಿ ಹಾಕ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ತಗೊಂಡಿರೋದು ಬೀನ್ಸು ಮತ್ತು ಕ್ಯಾರೆಟು, ನೌಕಲು, ಟೊಮೊಟೊ ಹಾಕ್ಕೊಂಡಿದ್ದೀನಿ. ಈಗ ಇದನ್ನ ಸ್ವಲ್ಪ ಈ ರೀತಿ ಜಸ್ಟ್ ಮಿಕ್ಸ್ ಮಾಡ್ಕೊಂಬಿಟ್ಟು ನಂತರ ಈಗ ಇದಕ್ಕೆ ನಾವು ಬಿಸಿ ನೀರನ್ನ ಹಾಕ್ಕೊಳ್ಬೇಕು. 2 ಗ್ಲಾಸ್ ಆಗುವಷ್ಟು ಅಕ್ಕಿ ತಗೊಂಡಿರೋದು, ಅದಕ್ಕೆ ತಕ್ಕ ಹಾಗೆ 3.75 ಗ್ಲಾಸ್ ಆಗುವಷ್ಟು ಬಿಸಿ ನೀರನ್ನ ಹಾಕ್ಕೊಳ್ಬೇಕು. ನಾವು ಟೋಟಲ್ ಆಗಿ 4 ಗ್ಲಾಸ್ ಆಗುವಷ್ಟು ಹಾಕ್ಕೊಳ್ಬೋದು. ಆದರೆ ನಾವಿಲ್ಲಿ ಮತ್ತೆ ಇದಕ್ಕೆ ಬೇರೆ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಳ್ತೀವಿ ಲಿಕ್ವಿಡ್ದು, ಹಾಗಾಗಿ ಸ್ವಲ್ಪ ನೀರನ್ನ ಕಡಿಮೆ ಮಾಡ್ಕೊಳ್ಳಿ. 3.75 ಗ್ಲಾಸ್ ಆಗುವಷ್ಟು ಬಿಸಿ ನೀರನ್ನ ಹಾಕ್ಕೊಂಡು ಮತ್ತೆ ಇದಕ್ಕೆ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಮೊಸರು, ಅದೇ ರೀತಿ ಒಂದು ಚಿಕ್ಕ ಟೀ ಗ್ಲಾಸ್ ಆಗುವಷ್ಟು ಹಾಲು. ನಾರ್ಮಲ್ ನಾವು ಪ್ಯಾಕೆಟ್ ಹಾಲು ತರ್ತೀವಲ್ವ, ಸೊ ಆ ಹಾಲನ್ನ ಕಾಯಿಸಿ ಆದರೂ ಹಾಕ್ಕೊಳ್ಬೋದು, ಹಸಿದಾದರೂ ಹಾಕ್ಕೊಳ್ಬೋದು, ಹೇಗಾದರೂ ಸರಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಅದೇ ರೀತಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ಕೋಬೇಕು. ಅದೇ ರೀತಿ ಒಂದು ಬಟ್ಲಾಗುವಷ್ಟು, ಸಣ್ಣ ಬಟ್ಲಾಗುವಷ್ಟು ಕಾಯಿ ತುರಿನ ಪೇಸ್ಟ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ರುಬ್ಬಿ ಹಾಕ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಒಂದು ಕಾಲು ಚಿಪ್ಪಾಗುವಷ್ಟು ಹಸಿ ಕೊಬ್ಬರಿ ತಗೊಂಡು ರುಬ್ಕೊಂಡಿರೋದು. ಈಗ ಇದು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಪ್ಲೇಟ್ನ ಮುಚ್ಚಿ ನೀರನ್ನ ಕುದಿಯೋವರೆಗೂ ಹಾಗೆ ಬಿಡಬೇಕು. ಈ ರೀತಿ ನೀರು ಕುದಿಯೋಕ್ಕೆ ಶುರು ಆಗುತ್ತಲ್ಲ, ಹಾಗೊಂದ್ಸತಿ ರುಚಿ ನೋಡ್ಕೊಂಬಿಡಿ. ಉಪ್ಪು ಅಥವಾ ಖಾರ ಏನಾದರೂ ಕಡಿಮೆ ಅಂತ ಅನಿಸಿದ್ರೆ ಈಗ ಹಾಕ್ಕೊಳ್ಬೋದು. ಮತ್ತು ಇದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಅದೇ ರೀತಿ ಒಣ ಬಟಾಣಿನ ನೆನೆಸಿ ಬೇಯಿಸ್ಕೊಂಡಿರೋದು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕು ಅಂತಂದರೆ ಹಸಿ ಬಟಾಣಿ ಸಹ ಹಾಕ್ಕೊಳ್ಬೋದು. ಅದೇ ರೀತಿ ಸ್ವಲ್ಪ ಒಂದು 3-4 ಟೇಬಲ್ ಸ್ಪೂನ್ ಆಗುವಷ್ಟು ಹುಣಸೆ ಹುಳಿ ಹಾಕ್ಕೊಳ್ಬೇಕಾಗತ್ತೆ. ಸೊ ಆ ಹೋಟೆಲಲ್ಲಿ ಇದೇ ಸ್ಪೆಷಲ್ಲು. ಇದಕ್ಕೆ ಹುಣಸೆ ಹುಳಿ, ಹಾಲು ಮತ್ತು ಮೊಸರು ಎಲ್ಲನೂ ಸಹ ಹಾಕಿ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಹುಣಸೆ ಹುಳಿ ಸ್ವಲ್ಪ ಹಾಕ್ಕೊಳ್ಳಿ. ಈ ನಿಮಗೆ ಇಷ್ಟ ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಮತ್ತು ಈಗ ಇದಕ್ಕೆ ನಾವು ಫಸ್ಟೇ ನೆನೆಸಿ ಇಟ್ಕೊಂಡಿರೋ ಅಕ್ಕಿನ ಹಾಕ್ಕೊಳ್ಬೇಕು. ಈ 2 ಗ್ಲಾಸ್ ಆಗುವಷ್ಟು ಅಕ್ಕಿಗೆ, ಅಂದರೆ ಅರ್ಧ kg ಆಗುವಷ್ಟು ಅಕ್ಕಿಗೆ ಸುಮಾರಾಗಿ ದೊಡ್ಡವರು ಹೊಟ್ಟೆ ತುಂಬ 4 ಜನ ತಿನ್ಬೋದು. ಸೊ ನೋಡಿದ್ರಲ್ವ, ಅಕ್ಕಿ ಎಲ್ಲ ಹಾಕ್ಕೊಂಡು ಹೀಗಿದ್ನ ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅಕ್ಕಿ ನೆಂದಿರತ್ತೆ ಅಲ್ವಾ, ಕಟ್ಟಾಗ್ಬಿಡತ್ತೆ, ಹಾಗಾಗಿ ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಅಕ್ಕಿ ನೆಂದಿದ್ದಾದಮೇಲೆ ಮತ್ತೆ ಕೈ ಹಾಕಿ ತೊಳೆಯೋದಕ್ಕೆ ಹೋಗಬೇಡಿ, ಫುಲ್ ಪೀಸ್ ಹಾಕ್ಬಿಡತ್ತೆ. ಜಸ್ಟ್ ನೀರನ್ನ ಬಗ್ಸ್ಬಿಟ್ಟು ಬರೀ ಅಕ್ಕಿ ಮಾತ್ರ ಎತ್ತಿ ಇದಕ್ಕೆ ಹಾಕ್ಕೋಬೇಕು. ಹೀಗಿದ್ನ ಆಗಾಗ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಬೇಯಿಸ್ಕೊಳ್ಬೇಕು. ಹೈ ಫ್ಲೇಮ್ನಲ್ಲೇ ನೀವು ಇದನ್ನ ಬೇಯಿಸ್ಕೊಳ್ಬೋದು. ಅದೇ ನೀವು ಕುಕ್ಕರ್ನಲ್ಲಿ ಮಾಡೋದಾದರೆ 2 ಗ್ಲಾಸ್ ಆಗುವಷ್ಟು ಅಕ್ಕಿಗೆ 3.5 ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಳ್ಳಿ, ಮಿಕ್ಕಿದ್ದೆಲ್ಲ ಸೇಮ್ ಟು ಸೇಮ್. ಹಾಗೆ ಮುಚ್ಚಳ ಮುಚ್ಚಿಬಿಟ್ಟು 2 ವಿಸಿಲ್ ಹಾಕಿಸ್ಕೊಂಡ್ರೆ ಸಾಕಾಗತ್ತೆ. ನಾವಿದನ್ನ ದಮ್ ಹಾಕ್ಕೊಳ್ತಾ ಇದ್ವಿ, ಹಾಗಾಗಿ ನಾನಿಲ್ಲಿ ಓಪನ್ ಪಾತ್ರೆಯಲ್ಲಿ ಮಾಡ್ತಾ ಇರೋದು. ನಮಗಿದು ಅಕ್ಕಿ ಅನ್ನೋದು ಒಂದು ಮುಕ್ಕಾಲು ಭಾಗ ಬೆಂದಿರಬೇಕು. ಈ ರೀತಿ ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ತಾ ಈ ಥರ ನಾವು ಮುಕ್ಕಾಲು ಭಾಗ ಬೇಯಿಸ್ಕೊಳ್ಬೇಕಾಗತ್ತೆ. ಅಂದರೆ ನಮಗೆ ಒಳಗಡೆ ಸ್ವಲ್ಪ ವೈಟ್ ವೈಟ್ ಇರುತ್ತೆ ಅಕ್ಕಿಯಲ್ಲಿ, ಸೊ ಆ ಥರ ನಾವು ಇದನ್ನ ಬೇಯಿಸ್ಕೊಳ್ಬೇಕು. ಬೆಂದಾದಮೇಲೆ ನೋಡಿ, ನಮಗೆ ನೀರು ಕೂಡ ಆಲ್ಮೋಸ್ಟ್ ಅಲ್ಲಿ ಸ್ವಲ್ಪ ಕಡಿಮೆ ಆಗಿರುತ್ತೆ, ಇನ್ನು ಸ್ವಲ್ಪ ಒಂದು ಕಾಲು ಭಾಗ ಇರುತ್ತೆ. ಆಗ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ಟು ಅದ್ರ ಮೇಲೆ ಈ ರೀತಿ ಬಾಳೆ ಎಲೆನ ಹಾಕ್ಕೊಳ್ಬೇಕು.
ಹಾಕ್ಕೊಂಬಿಟ್ಟು ಒಂದು ಟೈಟಾಗಿರೋ ಒಂದು ಪ್ಲೇಟ್ನ ಮುಚ್ಚಿ ಅದ್ರ ಮೇಲೆ ನಾವು ಭಾರನ ಇಡಬೇಕಾಗತ್ತೆ. ಆಮೇಲೆ ಈ ರೀತಿ ಗ್ಯಾಸ್ ಮೇಲೆ ಒಂದು ಹಳೆದೊಂದು ತವನ ಇಟ್ಬಿಟ್ಟು ಅದ್ರ ಮೇಲೆ ಈ ಪಾತ್ರೆನ ಇಟ್ಟು ಕಡಿಮೆ ಉರಿನಲ್ಲಿ ಮಾತ್ರ 10ರಿಂದ 15 ನಿಮಿಷ ಒಂದು ಫುಲ್ ಲೋ ಫ್ಲೇಮ್ನಲ್ಲಿ 10ರಿಂದ 15 ನಿಮಿಷ ನಾವು ಇದನ್ನ ಹಾಗೆ ಬಿಡಬೇಕಾಗತ್ತೆ. ಅದಾದಮೇಲೆ ಗ್ಯಾಸ್ ಆಫ್ ಮಾಡಿಬಿಟ್ಟು ಸ್ವಲ್ಪ ಸೆಟ್ ಆಗೋವರೆಗೂ, ಅಂದರೆ ಒಂದು 10 ನಿಮಿಷ ಇದನ್ನ ಸೆಟ್ ಆಗೋವರೆಗೂ ಹಾಗೆ ಬಿಟ್ಬಿಡಿ. ಅದಾದಮೇಲೆ ಓಪನ್ ಮಾಡಿಕೊಂಡು ಸರ್ವ್ ಮಾಡ್ಕೊಳ್ಳಿ. ಹೀಗೆ ಇದನ್ನು ಅಗ್ಲಕ್ಕಿರೋ ಒಂದು ಪಾತ್ರೆಗೆ ಹಾಕಿಬಿಟ್ಟು ಒಂದು 10 ನಿಮಿಷ ಬಿಟ್ಟರೆ ನಮಗೆ ಚೆನ್ನಾಗಿ ಉದುರುದ್ರಾಗಿ ಆಗುತ್ತೆ. ನೋಡಿದ್ರಲ್ವಾ, ಪಲಾವ್ ಅಂತೂ ಸಖತ್ತಾಗಿ ರೆಡಿಯಾಗಿದೆ. ಈಗ ನೆಕ್ಸ್ಟಾಗಿ ನಾವು ತುಂಬ ರುಚಿಯಾಗಿ ಕಡಿಮೆ ಸಮಯದಲ್ಲಿ ಆಗೋ ರೀತಿ ಈ ನುಗ್ಗೆಕಾಯಿ ಮತ್ತು ಆಲೂಗಡ್ಡೆ ಹಾಕಿ ಮಾಡೋ ಸಾಂಬಾರ್ ರೆಸಿಪಿ ತೋರಿಸ್ಕೊಡ್ತೀನಿ. ವೈಟ್ ರೈಸ್ಗೆ the best ಆಗುತ್ತೆ. ಕೂಡ ಮಸಾಲೆ ಏನು ರುಬ್ಬದೇ ಮಾಡುವಂಥ ವಿಧಾನ ಇದು. ಸೊ ಮೊದಲಿಗೆ ಈ ರೀತಿ ಒಂದು ಕುಕ್ಕರ್ನಲ್ಲಿ ಒಂದು ಟೀ ಗ್ಲಾಸ್ ಆಗುವಷ್ಟು ತೊಗರಿಬೇಳೆ ಹಾಕ್ಕೊಂಡು ಚೆನ್ನಾಗಿ ತೊಳೆದು ಹೀಗೆ ಅದಕ್ಕೆ ನೀರನ್ನ ಹಾಕ್ಕೊಳ್ಬೇಕು. ನಾನಿಲ್ಲಿ ಒಂದು 100 ಗ್ರಾಮ್ ಆಗುವಷ್ಟು ತೊಗರಿಬೇಳೆ ತಗೊಂಡಿದ್ದೀನಿ. ಮತ್ತು ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಅರ್ಶಿನದ ಪುಡಿ, ಒಂದೇ ಒಂದು ಟೊಮೊಟೊ ಹಣ್ಣು, ಹಾಗೆ ಇದಕ್ಕೆ ಸ್ವಲ್ಪ ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಇಷ್ಟನ್ನ ಹಾಕಿ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು 3ರಿಂದ 4 ವಿಸಿಲ್ ಹಾಕಿಸ್ಕೊಳ್ಳಿ. ಚೆನ್ನಾಗಿ ಸಾಫ್ಟಾಗಿ ಬೇಯಬೇಕು ಬೇಳೆ ಅನ್ನೋದು. ಇಷ್ಟರಲ್ಲಿ ನಾವು ತರಕಾರಿ ಬೇಯಿಸ್ಕೊಳ್ಬೇಕು. ಹಾಗಾಗಿ ಒಂದು ಪಾತ್ರೆಯಲ್ಲಿ ಒಂದು 2 ಕಪ್ ಆಗುವಷ್ಟು ನೀರು, ಅಂದರೆ ಒಂದು ಅರ್ಧ ಲೀಟರ್ ಆಗುವಷ್ಟು ನೀರನ್ನ ಹಾಕ್ಕೊಳ್ಳಿ. ಮತ್ತು ರುಚಿಗೆ ತಗ್ಗಷ್ಟು ಉಪ್ಪನ್ನ ಸೇರಿಸ್ಕೊಂಡು ಇದಕ್ಕೆ ಒಂದು 4 ನುಗ್ಗೆಕಾಯಿನ ಕಟ್ ಮಾಡಿ ಹಾಕಿ, ಮತ್ತು ನಾನಿಲ್ಲಿ ಒಂದು ದೊಡ್ಡದು ಆಲೂಗಡ್ಡೆನ ತಗೊಂಡಿದ್ದೀನಿ. ಹೀಗೆ ಎರಡನ್ನೂ ಸಹ ಹಾಕ್ಬಿಟ್ಟು ಪ್ಲೇಟ್ನ ಮುಚ್ಚಿ ಒಂದು 10 ನಿಮಿಷ ಬೇಯಿಸ್ಕೊಳ್ಳಿ ಮೀಡಿಯಮ್ ಫ್ಲೇಮ್ನಲ್ಲಿ. 10 ನಿಮಿಷಕ್ಕೆ ನಮಗಿದು ತರಕಾರಿ ಅನ್ನೋದು ಬೆಂದೋಗ್ಬಿಡತ್ತೆ. ಒಂದು 10 ನಿಮಿಷ ಆದಮೇಲೆ ತೆಗೆದು ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಈ ಥರ ಪ್ರೆಸ್ ಮಾಡಿದ ತಕ್ಷಣ ಅದು ನೋಡಿ ಈ ಥರ ಸಾಫ್ಟಾಗಿ ಬೇಯಬೇಕು. ಈ ಥರ ಬೆಂದಾದಮೇಲೆ ಗ್ಯಾಸ್ ಆಫ್ ಮಾಡ್ಕೊಂಬಿಡಿ. ಈಗ ತರಕಾರಿ ಕೂಡ ಬೆಂದಾಗಿದೆ. ಇಷ್ಟರಲ್ಲಿ ನಮಗೆ ಬೇಳೆ ಕೂಡ ಬೆಂದಿರತ್ತೆ. ನೋಡಿ, ನಮಗೆ ಈ ಬೇಳೆ ಕೂಡ ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ. ಹೀಗೆ ಈ ರೀತಿ ಒಂದು ಮಸಿಯೋದ್ರಲ್ಲಿ ಈ ಥರ ನಾವು ಇದನ್ನ ಮಸ್ಕೋಬೇಕಾಗತ್ತೆ. ಇದು ಇಲ್ಲ ಅಂತಂದರೆ ನೀವು ಸೌಟಲ್ಲೇನೆ ನುಣ್ಣಕ್ಕೆ ಆಗೋವರೆಗೂ ನಾವು ಇದನ್ನ ಮಸ್ಕೋಬೇಕು. ಈ ರೀತಿ ನಾವಿದಕ್ಕೆ ಬೇರೆ ಮಸಾಲೆ ಏನು ರುಬ್ಬಿ ಮಾಡ್ತಾ ಇಲ್ಲ, ಹಾಗೆ ಡೈರೆಕ್ಟಾಗಿ ಮಾಡೋದು ತುಂಬ ರುಚಿಯಾಗಿ ಬರುತ್ತೆ. ಈ ರೀತಿ ಬೇಳೆನ ನುಣ್ಣದಾಗಿ ಮಾಡ್ಕೊಂಡಿದ ನಂತರ ಹೀಗಿದಕ್ಕೆ ಫಸ್ಟ್ ನಾವು ಬೇಯಿಸ್ಕೊಂಡಿದ್ವಲ್ಲ ತರಕಾರಿ, ಆ ನೀರಿನ ಸಮೇತ ಇದಕ್ಕೆ ನಾವು ಹಾಕ್ಕೊಳ್ಬೇಕು. ನೀವು ಇದೇ ಟೈಮಲ್ಲೇ ಬೇಕು ಅಂತಂದರೆ ಒಂದು ಬದನೆಕಾಯಿ ಕೂಡ ಸಣ್ಣದಾಗಿ ಕಟ್ ಮಾಡಿ ಇದಕ್ಕೆ ಹಾಕ್ಕೊಳ್ಬೋದು. ಮತ್ತು ಸ್ವಲ್ಪ ನೋಡಿ ಹುಣಸೆ ರಸ ಹಾಕೋಬೇಕು. ಹುಣಸೆ ರಸ ಕೂಡ ಅಷ್ಟೇ ಮಿಸ್ ಮಾಡದೆ ಹಾಕ್ಕೊಳ್ಳಿ. ಆಗಲೇ ನಮಗೆ ಒಂದು ಒಳ್ಳೆ ರುಚಿಯಾಗಿ ಬ್ಯಾಲೆನ್ಸ್ಡ್ ಆಗಿರುತ್ತೆ ಟೇಸ್ಟ್ ಅನ್ನೋದು. ಈಗ ಉಪ್ಪು ಬೇಕಿದ್ರೆ ನೋಡಿಕೊಂಡು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ನಾವು ಇದನ್ನ ಕುದಿಸ್ಕೊಳ್ಬೇಕಾಗತ್ತೆ. ಒಂದು 5ರಿಂದ 6 ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೊಳ್ಳಿ. ನಿಮಗೆ ಸಾಂಬಾರು ಅನ್ನೋದು ಸ್ವಲ್ಪ ನೀರು ನೀರಾಗಿ ಬೇಕು, ಅನ್ನಕ್ಕೆ ತಿನ್ನಬೇಕು ಅನ್ನೋದಾದರೆ ಸ್ವಲ್ಪ ನೀರನ್ನ ಜಾಸ್ತಿ ಹಾಕ್ಕೊಳ್ಳಿ. ಸ್ವಲ್ಪ ನಮ್ಗೆ ಮುದ್ದೆಗೆ ಕೂಡ ಬೇಕು ಅನ್ನೋದಾದರೆ ಸ್ವಲ್ಪ ನೀರನ್ನ ಕಡಿಮೆ ಹಾಕ್ಕೊಂಡ್ರೆ ನಡೆಯುತ್ತೆ. ಒಂದು 5-6 ನಿಮಿಷ ಕುದಿಸ್ಕೊಂಡಿದ್ದಾದಮೇಲೆ ಹೀಗಿದಕ್ಕೆ ಒಗ್ಗರಣೆ ಹಾಕ್ಕೊಳ್ಬೇಕು.
ಈ ಥರ ಒಂದು ಪಾತ್ರೆಯಲ್ಲಿ ಒಂದು 2 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡು ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಕಾಳು ಹಾಕ್ಕೊಂಡು ಸಿರಿದಾದ ನಂತರ ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಅದೇ ರೀತಿ ಒಂದೆರಡು ಒಣಗಿದ ಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಸಾಂಬಾರು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈ ಸಾಂಬಾರಿಗೆ ಈ ಸಾಂಬಾರು ಈರುಳ್ಳಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದ್ದರೆ ಹಾಕೋಬೋದು, ಇಲ್ಲ ಅಂತಂದರೆ ನಾರ್ಮಲ್ ಈರುಳ್ಳಿನೂ ಸಹ ಹಾಕ್ಕೊಳ್ಬೋದು. ಈ ರೀತಿ ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಹಿಂಗು ಕೂಡ ಸೇರಿಸ್ಕೊಳ್ಳಿ. ಹಿಂಗೆ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಹಿಂಗೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಈ ಥರ ಈರುಳ್ಳಿ ಅನ್ನೋದು ಸ್ವಲ್ಪ ಲೈಟ್ ಗೋಲ್ಡನ್ ಕಲರ್ಗೆ ಕಲರ್ ಚೇಂಜ್ ಆಗ್ತಾ ಇದ್ದಾಗೇನೆ ಇನ್ನೊಂದು ಕಡೆ ಚೆನ್ನಾಗಿ ಕುದೀತಾ ಇರೋ ಈ ಸಾರನ್ನ ಎತ್ಕೊಂಡು ಇದಕ್ಕೆ ಹಾಕ್ಕೊಳ್ಬೇಕು. ಇದ್ರ ಜೊತೆಗೇನೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಸಾಂಬಾರು ಪುಡಿ ಕೂಡ ಹಾಕ್ಕೊಳ್ಳಿ. ಪ್ಯಾಕೆಟ್ದಾದರೂ ಹಾಕ್ಕೊಳ್ಬೋದು, ಅಥವಾ ಮನೇಲಿ ಮಾಡಿರೋ ಸಾಂಬಾರು ಪುಡಿ ಆದರೂ ಹಾಕ್ಕೊಳ್ಬೋದು, ಅಥವಾ ಎರಡು ಸ್ವಲ್ಪ ಸ್ವಲ್ಪ ಆದರೂ ಹಾಕ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಬರೀ ಮನೇಲಿ ಮಾಡಿರೋಂಥ ಸಾಂಬಾರು ಪುಡಿನೇ ಹಾಕ್ಕೊಂಡಿರೋದು. ಈ ಸಾಂಬಾರು ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಒಂದೆರಡರಿಂದ 3 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ. ಸ್ವಲ್ಪ ನೊರೆ ಬರುತ್ತೆ. ಆ ನೊರೆ ಬಂದು ಸ್ವಲ್ಪ ಕಡಿಮೆ ಆಗುವಾಗ ನಾವು ಗ್ಯಾಸ್ನ ಆಫ್ ಮಾಡ್ಕೊಳ್ಬೇಕು. ಒಂದೆರಡು 3 ನಿಮಿಷ ಕುದಿಸ್ಕೊಂಡಿದ್ದಾದಮೇಲೆ ಗ್ಯಾಸ್ ಆಫ್ ಮಾಡ್ಕೊಂಬಿಡಿ. ಅಷ್ಟೇ, ನಮಗೆ ಒಂದು ಒಳ್ಳೆ ರುಚಿಯಾಗಿರುವಂಥ ಸಾಂಬಾರು ಅನ್ನೋದು ರೆಡಿಯಾಗಿದೆ. ತುಂಬಾ ರುಚಿಯಾಗಿ ಬರುತ್ತೆ. ಈಗ ಮತ್ತೆ ನುಗ್ಗೆಕಾಯಿ ಸಾರಿಗೆ ವೈಟ್ ರೈಸ್ ತೋರಿಸ್ಕೊಡ್ತೀನಿ. ಒಂದು ಗ್ಲಾಸ್ ಆಗುವಷ್ಟು ಅಕ್ಕಿನ ಹಾಕ್ಕೊಳ್ಳಿ. ನಾನಿಲ್ಲಿ ಮುರುಗನ್ ರೈಸ್ ಬ್ರ್ಯಾಂಡ್ ತೊಗೊಂಡಿರೋದು. ಸುಮಾರು ಜನ ಕೇಳಿದರು. ನಾನು ಉಪಯೋಗಿಸೋದು ಬಂದುಬಿಟ್ಟು ಮುರುಗನ್ ರೈಸು. ಅಕ್ಕಿ ನಾನಿಲ್ಲಿ ಒಂದು 1/4 kg ಆಗುವಷ್ಟು ತೊಗೊಂಡಿದ್ದೀನಿ. ಅಂದರೆ ಒಂದು ಗ್ಲಾಸ್ ಆಗುವಷ್ಟು ಅಕ್ಕಿಗೆ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು 2 ಗ್ಲಾಸ್ ಆಗುವಷ್ಟು ನೀರನ್ನ ಹಾಕ್ಕೊಳ್ಳಿ. ಈ ರೀತಿ ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ಆಗುವಷ್ಟು ನೀರು ಕರೆಕ್ಟಾಗಿ ಸರಿ ಹೋಗುತ್ತೆ. ಮತ್ತು ಸ್ವಲ್ಪ ಉಪ್ಪು, ಹಾಗೆಯೇ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಸೇರಿಸ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಹೈ ಫ್ಲೇಮ್ನಲ್ಲೇ ಒಂದು 2 ವಿಸಿಲ್ ಹಾಕಿಸ್ಕೊಂಡು ಗ್ಯಾಸ್ ಆಫ್ ಮಾಡಿಬಿಡಿ. ನಾನಿಲ್ಲಿ ಒಂದು 1/4 kg ಆಗುವಷ್ಟು ಅಕ್ಕಿ ತೊಗೊಂಡಿರೋದು. ಒಂದಿಬ್ಬರು ಹೊಟ್ಟೆ ತುಂಬ ತಿನ್ಬೋದು ವೈಟ್ ರೈಸ್. ಬರೀ ಅನ್ನ ತಿನ್ನೋದಾದರೆ ಒಂದಿಬ್ಬರಿಗೆ ಸಾಕಾಗತ್ತೆ. ಇವೆಲ್ಲ ಜೊತೆಗೆ ತಿನ್ನಬೇಕಾದ್ರೆ ಒಂದು 4-5 ಜನಕ್ಕೆ ಇದು ಸರಿ ಹೋಗುತ್ತೆ. ಈಗ ಮತ್ತೆ ಕಡಲೆಕಾಳು ಉಸ್ಲಿ ಮಾಡೋ ವಿಧಾನ ನೋಡ್ಕೊಳ್ಳೋಣ. ನಾನಿಲ್ಲಿ ಒಂದು 200 ಗ್ರಾಮ್ ಆಗುವಷ್ಟು ಕಡಲೆನ ತಗೊಂಡಿದ್ದೀನಿ. ಹೀಗಿದ್ನ ಒಂದು ಹಿಡೀರಾದರೆ ನೆನೆಸಿ ಇಟ್ಕೊಳ್ಬೇಕು. ಈ ರೀತಿ ನಾವು ನೆನೆಸಿ ಇಟ್ಕೊಂಡ್ರೆ ಈ ರೀತಿ ಚೆನ್ನಾಗಿ ನೆನೆಯುತ್ತೆ. ನಾವು ಇದನ್ನ ಅಟ್ಲೀಸ್ಟ್ ಒಂದು 8 ಅವರ್ಸ್ ನೆನೆಸ್ಕೊಳ್ಬೇಕಾಗತ್ತೆ. ಹಾಗೆ ನಮಗೆ ಚೆನ್ನಾಗಿ ನೆನೆಯುತ್ತೆ. ಇದನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಕುಕ್ಕರ್ಗೆ ಹಾಕ್ಕೊಂಡು ಅವೆಲ್ಲನೂ ಸಹ ಮುಳುಗುವಷ್ಟು ನೀರನ್ನ ಸೇರಿಸ್ಕೊಂಡು ಒಂದು ಟೀ ಸ್ಪೂನ್ ಆಗುವಷ್ಟು ಉಪ್ಪನ್ನ ಹಾಕಿ 4ರಿಂದ 5 ವಿಸಿಲ್ ಹಾಕ್ಸ್ಕೊಳ್ಬೇಕು. ನಮಗಿದು ಸಾಫ್ಟಾಗಿ ಬೇಯಬೇಕು, ಗಟ್ಟಿ ಇರಬಾರ್ದು. ಇಷ್ಟರಲ್ಲಿ ಸ್ವಲ್ಪ ಹಸಿಮೆಣಸಿನ್ಕಾಯಿನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೇಸ್ಟ್ ಮಾಡಿ ಎತ್ತಿಟ್ಕೊಳ್ಳಿ. ನಾನಿಲ್ಲಿ ಕ್ಯಾಬೇಜ್ ಪಲ್ಯಕ್ಕೆ ಮತ್ತು ಈ ಉಸ್ಲಿಗೆ ಮಾಡ್ಕೊಂಡಿದ್ದೀನಿ. ಸೊ ಎರಡಕ್ಕೂ ಸೇರಿಸಿ ನಾನಿಲ್ಲಿ ಹಸಿಮೆಣಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡಿರೋದು. ಒಂದು 5 ವಿಸಿಲ್ ಆದಮೇಲೆ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಕಡಲೆಕಾಳು ನಮಗೆ ಚೆನ್ನಾಗಿ ಬೆಂದಿರತ್ತೆ. ಈ ಥರ ನಮಗೆ ಪ್ರೆಸ್ ಮಾಡಿದ ತಕ್ಷಣ ಅದು ನೀಟಾಗಿ ಸಾಫ್ಟಾಗಿರಬೇಕು. ಈಗಲೇ ನಮಗೆ ಗಟ್ಟಿ ಇತ್ತು ಅನ್ನೋದಾದರೆ ಮತ್ತೆ ನಾವು ಒಗ್ಗರಣೆಗೆ ಹಾಕಿ ಮತ್ತೆ ಸ್ವಲ್ಪ ಹೊತ್ತು ಹಾಗೆ ಇಟ್ಟರೆ ಇನ್ನೂ ಗಟ್ಟಿಯಾಗಿಬಿಡುತ್ತೆ, ಅಷ್ಟು ಸರಿಯಾಗಿ ಬರೋದಿಲ್ಲ. ಹಾಗಾಗಿ ಈ ಥರ ನಾವು ಸಾಫ್ಟಾಗಿ ಇದನ್ನ ಬೇಯಿಸ್ಕೊಳ್ಬೇಕು. ಆಗ ನಮಗೆ ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ಬೇಯಿಸ್ಬಿಟ್ಟು ಈ ಕಡಲೆಕಾಳನ್ನ ಪಕ್ಕೆತ್ತಿಟ್ಕೊಳ್ಳಿ.
ನೆಕ್ಸ್ಟ್ ಒಗ್ಗರಣೆಗೆ ಈ ರೀತಿ 1 ಸ್ಪೂನ್ ಆಗುವಷ್ಟು ಎಣ್ಣೆಯಲ್ಲಿ ಸ್ವಲ್ಪ ಸಾಸಿವೆ ಕಾಳು ಹಾಕ್ಕೊಂಡು ಸಿಡಿದ ನಂತರ ಸ್ವಲ್ಪ ಕರ್ಬೇವಿನ ಸೊಪ್ಪು, ಹಾಗೆಯೇ ಫಸ್ಟ್ ಹಸಿಮೆಣಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಸ್ವಲ್ಪ 1 ಟೀ ಸ್ಪೂನ್ ಆಗುವಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡಿ. ಮತ್ತು ಇದ್ರ ಜೊತೆಗೇನೆ ಸ್ವಲ್ಪ ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಕಲರ್ಫುಲ್ಲಾಗಿ ಬೇಕು ಅನ್ನೋದಾದರೆ ಮಾತ್ರ ಈ ಅರ್ಶಿನದ ಪುಡಿನ ಹಾಕ್ಕೊಳ್ಳಿ, ಇಲ್ಲ ನಿಮಗೆ ವೈಟ್ ವೈಟಾಗಿ ಹಾಗೆ ಇರಬೇಕು ಈ ಕೊಬ್ಬರಿ ಅನ್ನೋದಾದರೆ ನೀವು ಅರ್ಶಿನದ ಪುಡಿನ ಹಾಕೋದಕ್ಕೆ ಹೋಗಬೇಡಿ. ಈ ಥರ ಆದರೆ ನಮಗೆ ಚೆನ್ನಾಗಿ ನೋಡೋದಕ್ಕೂ ಚೆನ್ನಾಗಿರುತ್ತೆ, ಅದಕ್ಕೆ ಅಂತಂದ್ಬಿಟ್ಟು ಇಲ್ಲಿ ಹಾಕಿರೋದು. ಈಗ ಇದಕ್ಕೆ 1 ಕಪ್ ಆಗುವಷ್ಟು ತುರಿದಿಟ್ಕೊಂಡಿರೋ ಸಣ್ಣದಾಗಿ ತುರಿದಿಟ್ಕೊಂಡಿರೋ ಕೊಬ್ಬರಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮತ್ತು ಇದಕ್ಕೆ ಬೇಯಿಸಿಟ್ಕೊಂಡಿರೋ ಕಡಲೆಕಾಳು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳುವಾಗ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸರ್ವ್ ಮಾಡ್ಕೊಳ್ಳಿ. ಅಷ್ಟೇ, ನಮಗೆ ಒಂದು ಒಳ್ಳೆ ಸೂಪರ್ ರುಚಿಯಾಗಿ ಬರುತ್ತೆ. ಒಮ್ಮೆ ಖಂಡಿತ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ. ಈಗ ಮತ್ತೆ ನಾವು ಕ್ಯಾಬೇಜ್ ಪಲ್ಯ ನೋಡ್ಕೊಳ್ಳೋಣ. ಸೊ ಫಸ್ಟಾಗಿ ನಾನಿಲ್ಲಿ ಈ ಕ್ಯಾಬೇಜು ಮತ್ತು ಸ್ವಲ್ಪ ಬೀನ್ಸು ಹಾಗೆ ಒಂದು ಕ್ಯಾರೆಟ್ನ ತೊಗೊಂಡಿದ್ದೀನಿ. ನೀವು ಬರೀ ಕ್ಯಾಬೇಜ್ನಲ್ಲಾದರೂ ಮಾಡ್ಕೊಳ್ಬೋದು, ಅಥವಾ ಜೊತೆಗೆ ಈ ರೀತಿ ಸ್ವಲ್ಪ ಇದು ಕೂಡ ತರಕಾರಿ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಇದಕ್ಕೆ ಸ್ವಲ್ಪ ರುಚಿಗೆ ತಗ್ಗಷ್ಟು ಉಪ್ಪು, ಜಸ್ಟ್ ಸ್ವಲ್ಪ ಕಲರ್ಗಾಗಿ ಒಂದೇ ಒಂಚೂರು ಅರ್ಶಿನದ ಪುಡಿ, ಹಾಗೆ ಒಂದು 100 ml ಆಗುವಷ್ಟು ನೀರನ್ನ ಹಾಕ್ಕೊಳ್ಳಿ. ನೀರು ಜಾಸ್ತಿ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಮತ್ತೆ ನಾವು ಆ ನೀರನ್ನ ಚೆಲ್ಲಿ ಬಿಡ್ತೀರಿ, ಹಾಗಾಗಿ ಸ್ವಲ್ಪ ಕಡಿಮೆ ನೀರನ್ನೇ ಯೂಸ್ ಮಾಡ್ಕೊಳ್ಬೇಕು. ಹಾಕ್ಕೊಂಡು ಪ್ಲೇಟ್ನ ಮುಚ್ಚಿಬಿಟ್ಟು ಕಡಿಮೆ ಉರಿನಲ್ಲಿ ಮಾತ್ರ ಒಂದು 10 ನಿಮಿಷ ಬಿಟ್ಬಿಡಿ. ಹಾಗೆ ನಮಗೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಸಾಫ್ಟಾಗಿ ತರಕಾರಿ ಅನ್ನೋದು ಬೆಂದೋಗ್ಬಿಡತ್ತೆ. ಇದು ಬೇಯೋಷ್ಟರಲ್ಲಿ ಸ್ವಲ್ಪ ಹಸಿ ಕೊಬ್ಬರಿ ಕೂಡ ಈ ರೀತಿ ಸಣ್ಣದಾಗಿ ತುರಿದು ಇಟ್ಕೊಳ್ಳಿ, ಅಥವಾ ನೀವು ಮಿಕ್ಸಿ ಜಾರಿಗಾದರೂ ಹಾಕ್ಕೊಳ್ಬೋದು. ಈ ರೀತಿ ಸಣ್ಣದಾಗಿರಬೇಕು, ನಮಗೆ ರುಚಿ ಚೆನ್ನಾಗಿರುತ್ತೆ ಪಲ್ಯದಲ್ಲಿ. ಸೊ ಈಗ ಒಂದು 10 ನಿಮಿಷ ಆದಮೇಲೆ ನಾನು ನಿಮಗೆ ತರಕಾರಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ಬೋದು ಚೆನ್ನಾಗಿ ಬೆಂದಾಗಿದೆ. ತುಂಬ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಸ್ವಲ್ಪ ಒಂದು 3/4% ಬೆಂದರೆ ಸಾಕು, ನಮಗೆ ಚೆನ್ನಾಗಿರುತ್ತೆ ಪಲ್ಯ ಅನ್ನೋದು. ಈ ಥರ ಬೆಂದರೆ ಈ ಥರ ಒಂದು 3/4 ಭಾಗ ಬೇಯಿಸ್ಕೊಂಡು ಈ ರೀತಿ ಒಂದು ಸ್ಟ್ರೈನರಲ್ಲಿ ಹಾಕಿ ನೀರನ್ನ ಬಗ್ಸ್ಕೊಂಬಿಡಿ. ನೀರೇನು ಜಾಸ್ತಿ ಇರೋದಿಲ್ಲ, ನಾವು ಬರೀ ಒಂದು 100 ml ಅಷ್ಟೇ ಹಾಕ್ಕೊಂಡಿರೋದು. ಈ ರೀತಿ ಸ್ಟ್ರೈನರಲ್ಲಿ ಹಾಕಿ ಹಾಗೆ ಬಿಟ್ಟು ಇನ್ನೊಂದು ಕಡೆ ನಾವು ಒಗ್ಗರಣೆ ಹಾಕ್ಕೊಳ್ಳೋಣ. ಈ ರೀತಿ ಒಂದು ಕಡಾಯಿನಲ್ಲಿ ಒಂದೇ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ, ಎಣ್ಣೆ ಕೂಡ ಅಷ್ಟೇ ಜಾಸ್ತಿ ಬೇಡ. ಮತ್ತು ಇದಕ್ಕೆ ಸ್ವಲ್ಪ ಸಾಸಿವೆ ಕಾಳು ಹಾಕ್ಕೊಂಡು ಸಿಡಿದಾದ ನಂತರ ಇದರಲ್ಲಿ ಸ್ವಲ್ಪ ಕರ್ಬೇವಿನ ಸೊಪ್ಪು, ಅದೇ ರೀತಿ ಒಂದು 4-5 ಹಸಿಮೆಣಸಿನ್ಕಾಯಿನ ಈ ರೀತಿ ಪೇಸ್ಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ತರಿತರಿಯಾಗಿ ಪೇಸ್ಟ್ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಮತ್ತು ಒಂದೇ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು ನಾವು ಇದನ್ನ ಫ್ರೈ ಮಾಡ್ಕೊಳ್ಬೇಕು. ಹಸಿಮೆಣಸಿನ್ಕಾಯಿ ಬೇಡ ಅನ್ನೋರು ಒಣಗಿದ ಮೆಣಸಿನ್ಕಾಯಿ ಆದರೂ ಹಾಕ್ಕೊಳ್ಬೋದು, ತೊಂದರೆ ಇಲ್ಲ. ಇದು ಕೂಡ ಜಾಸ್ತಿ ಫ್ರೈ ಮಾಡೋ ಅವಶ್ಯಕತೆ ಇರೋದಿಲ್ಲ, ಬೇಗ ಬೇಗ ಮಾಡ್ಕೊಂಬಿಡ್ಬೋದು. ಸ್ವಲ್ಪ ಈರುಳ್ಳಿ ಫ್ರೈ ಆಗಿದ ನಂತರ ಫಸ್ಟೇ ನಾವು ಬೇಯಿಸಿ ಇಟ್ಕೊಂಡಿರೋ ಈ ತರಕಾರಿನ ಹಾಕ್ಕೊಳ್ಬೇಕು.
ಮತ್ತು ನಾನಿಲ್ಲಿ ಜೊತೆಗೇನೆ ಸ್ವಲ್ಪ ಬೇಯಿಸಿ ಇಟ್ಕೊಂಡಿರೋ ಕಡಲೆಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಬೇಕು ಅಂತಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಲ್ಲ. ನಾವು ಕಡಲೆಕಾಳು ಉಸ್ಲಿ ಮಾಡಿರ್ತೀರಲ್ವ, ಸೊ ಅದರಲ್ಲಿ ಸ್ವಲ್ಪ ತೆಗೆದು ನಾನು ಇದಕ್ಕೆ ಹಾಕ್ಕೊಂಡಿರೋದು. ಸೊ ನೀವು ಕಾಬೂಲಿ ಕಡಲೆ ಆದರೂ ಹಾಕ್ಕೊಳ್ಬೋದು, ಅಥವಾ ಬೇಯಿಸ್ಕೊಂಡಿರೋ ಹೆಸರು ಕಾಳು ಹಾಕ್ಕೋಬೋದು. ಈ ಥರ ಬೇರೆ ಬೇರೆ ಥರದ ಕಾಳು ಕೂಡ ಹಾಕ್ಕೊಂಡು ಮಾಡ್ಕೊಳ್ಬೋದು. ಜೊತೆಗೆ ನಾವು ಫಸ್ಟ್ ತುರಿದಿಟ್ಕೊಂಡಿರೋ ಹಸಿ ಕೊಬ್ಬರಿ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಫೈನಲ್ ಆಗಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಗ್ಯಾಸ್ನ ಆಫ್ ಮಾಡ್ಕೊಂಬಿಡಿ. ನಾವಿಲ್ಲಿ ಜಾಸ್ತಿ ಹೊತ್ತು ಕೂಡ ಫ್ರೈ ಮಾಡೋ ಅವಶ್ಯಕತೆ ಇರೋದಿಲ್ಲ. ಅಷ್ಟೇ ನೋಡಿದ್ರಲ್ವ, ನಮಗೆ ತುಂಬ ಟೇಸ್ಟಿಯಾದ ಈ ಕ್ಯಾಬೇಜ್ ಪಲ್ಯ ತುಂಬ ಕಡಿಮೆ ಸಮಯದಲ್ಲಿ ರೆಡಿಯಾಗುತ್ತೆ. ಈ ಊಟದ ಜೊತೆ ಪಕ್ಕ ಇರಲೇಬೇಕಾದ ಈ ಗರ್ಗರಿಯಾದ ವಡೆನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಅದಕ್ಕೋಸ್ಕರ ಒಂದು ಮಿಕ್ಸರ್ ಜಾರ್ನಲ್ಲಿ 1.5 ಇಂಚಾಗುವಷ್ಟು ಶುಂಠಿ, ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿ ಮೆಣಸಿನ್ಕಾಯಿ ಅಥವಾ ಒಣಗಿದ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಇದನ್ನ ಹಾಕ್ಕೊಂಡು ಸ್ವಲ್ಪ ತರಿತರಿಯಾಗಿ ರುಬ್ಕೊಂಡು ಮತ್ತೆ ಇದಕ್ಕೆ ಒಂದು ಬಟ್ಲ ಆಗುವಷ್ಟು ಮೊಳಕೆ ಹುರುಳಿಕಾಳು ಮತ್ತು ಒಂದು ಬಟ್ಲ ಆಗುವಷ್ಟು ಮೊಳಕೆ ಹೆಸರು ಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಇವೆರಡೂ ಹಾಕ್ಕೊಂಡು ಸ್ವಲ್ಪ ನಾವು ತರಿತರಿಯಾಗಿ ಇದನ್ನ ರುಬ್ಬಿ ತಗೊಳ್ಬೇಕು. ನಿಮಗೆ ಈ ವಡೆ ಅನ್ನೋದು ಸ್ವಲ್ಪ ಸಾಫ್ಟಾಗಿ ಬೇಕು ಅನ್ನೋದಾದರೆ ಸ್ವಲ್ಪ ನುಣ್ಣದಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಸ್ವಲ್ಪ ನಿಮಗೆ ಗರಿಗರಿಯಾಗಿ ಬೇಕು, ತುಂಬ ಎಕ್ಸ್ಟ್ರಾ ಕ್ರಿಸ್ಪಿಯಾಗಿ ಬೇಕು ಅನ್ನೋದಾದರೆ ಈ ಥರ ಸ್ವಲ್ಪ ತರಿತರಿಯಾಗಿ ರುಬ್ಕೊಂಡ್ರೆ ನಮಗೆ ಚೆನ್ನಾಗಾಗತ್ತೆ. ಮತ್ತು ಇದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಗ್ಗಷ್ಟು ಉಪ್ಪು, ಒಂದೇ ಒಂದು ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾವಿದಕ್ಕೆ ನೀರು ಎಕ್ಸ್ಟ್ರಾ ಮಿಕ್ಸ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ಅದರಲ್ಲಿರೋ ತೇವಾಂಶ ನಮಗೆ ಸರಿ ಹೋಗುತ್ತೆ. ಸೊ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಸ್ವಲ್ಪ ಹಿಟ್ಟನ್ನ ತಗೊಂಡು ರೌಂಡಾಗಿ ಮಾಡಿಕೊಂಡು ಈ ರೀತಿ ಸ್ವಲ್ಪ ದಪ್ಪಕ್ಕಿಂತ ತಟ್ಬಿಟ್ಟು ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊಳ್ಳಿ ಮೀಡಿಯಮ್ ಫ್ಲೇಮ್ನಲ್ಲಿ. ಅಕಸ್ಮಾತ್ ನಿಮಗೆ ಎಣ್ಣೆಗೆ ಹಾಕಿದ ತಕ್ಷಣ ಅದು ತುಂಬ ಹರಡ್ತಾ ಇದೆ, ಎಣ್ಣೆಲಿ ಬಿಟ್ಕೊಳ್ತಾ ಇದೆ ಅನ್ನೋದಾದರೆ ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟಾಗಲಿ ಅಥವಾ ಕಡಲೆ ಹಿಟ್ಟಾಗಲಿ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿ ನೀವು ನೆಕ್ಸ್ಟ್ ವಡೆಗಳನ್ನು ಮಾಡ್ಕೊಳ್ಬೋದು. ನಾನಿಲ್ಲಿ ಯಾವುದೇ ರೀತಿ ಹಿಟ್ಟನ್ನ ಉಪಯೋಗಿಸ್ಕೊಂಡಿಲ್ಲ, ಡೈರೆಕ್ಟಾಗಿ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ಗರಿಗರಿಯಾಗಿ ಕ್ರಿಸ್ಪಿಯಾಗಿ ಆಗಿದ ತಕ್ಷಣ ನಾವಿದನ್ನ ಎತ್ಕೊಂಡ್ಬಿಡ್ಬೇಕು. ಅಷ್ಟೇ ನೋಡಿದ್ರಲ್ವ ನಮಗೆ ಎಷ್ಟು ಗರಿಗರಿಯಾಗಿರುವಂಥ ವಡೆ ಅನ್ನೋದು ರೆಡಿಯಾಗಿದೆ ಅಂತ ಅಂದ್ಬಿಟ್ಟು. ನೀವು ಸಹ ತಪ್ಪದೆ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟ ಆಗಿಬಿಡತ್ತೆ. ಊಟದ ಜೊತೆ ನಂಚ್ಕೊಳ್ಳೋದಕ್ಕೆ ಅಥವಾ ಹಾಗೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಮತ್ತೆ ಫುಲ್ ಖಾಲಿಯಾಗೋವರೆಗೂ ಬಿಡೋದಿಲ್ಲ, ಅಷ್ಟು ಸೂಪರ್ ಆಗಿರುತ್ತೆ. ಈಗ ಮತ್ತೆ ಗಣೇಶನಿಗೆ ಪ್ರಿಯವಾದ ಈ ಕಡುಬು ರೆಸಿಪಿನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಇದು ಮಾಡ್ಕೊಳ್ಳೋದಕ್ಕೋಸ್ಕರ ಈ ರೀತಿ ಒಂದು ಮಿಕ್ಸರ್ ಜಾರ್ನಲ್ಲಿ ಯಾವುದಾದ್ರು ಒಂದು ಕಪ್ಪಳತೆಯಲ್ಲಿ 2 ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು ಆನು ಮತ್ತು ಆಫ್ ಮಾಡ್ಕೊಳ್ತಾ ಈ ಥರ ನಾವು ಸಣ್ಣದಾಗಿ ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ಹತ್ರ ಗ್ರೇಟರ್ ಇದ್ದರೆ ನೀವು ಅದರಲ್ಲೇ ಸಣ್ಣದಾಗಿ ತುರ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಇನ್ನೂ ರುಚಿ ಅನ್ನೋದು. ಗ್ರೇಟರ್ ಇಲ್ಲ ಅಂದರೆ ಈ ರೀತಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಈ ಥರ ಆನ್ ಮತ್ತು ಆಫ್ ಮಾಡಿಕೊಂಡು ತರಿತರಿಯಾಗಿ ಸಣ್ಣದಾಗಿ ನಾವು ಇದನ್ನ ರುಬ್ಕೋಬೇಕಾಗತ್ತೆ. ಈ ಥರ ರುಬ್ಕೊಂಡ್ರೆ ನಮಗೆ ಟೇಸ್ಟಿಯಾಗಿ ನಮಗೆ ಹೂರಣ ಅನ್ನೋದು ತಿನ್ನುವಾಗ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಈ ಥರ ಒಂದು ಕಡಾಯಿನಲ್ಲಿ ಒಂದು ಸ್ಪೂನ್ ಆಗುವಷ್ಟು ತುಪ್ಪದಲ್ಲಿ ಈ ತುರ್ಕೊಂಡಿರೋ ಈ ಕಾಯಿ ತುರಿನ ಹಾಕ್ಕೊಂಡು ಮತ್ತು ಅದೇ ಕಪ್ ಮೆಜರ್ಮೆಂಟ್ನಲ್ಲಿ 1 ಕಪ್ ಆಗುವಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಬೆಲ್ಲನ ಹಾಕ್ಕೊಳ್ಬೇಕು. ಸ್ವೀಟ್ನೆಸ್ ಕರೆಕ್ಟಾಗಿ ಸರಿ ಹೋಗುತ್ತೆ. ಮತ್ತು ಇದಕ್ಕೆ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಬಾದಾಮ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೀವು ಇದ್ರ ಜೊತೆಗೆ ಬೇರೆ ಡ್ರೈ ಫ್ರೂಟ್ಸ್ ಕೂಡ ಹಾಕ್ಕೊಳ್ಬೋದು, ಎಷ್ಟಾದರೂ ಸರಿ ಹಾಕ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ತಿನ್ನುವಾಗ ಅಲ್ಲಲ್ಲಿ ಸಿಗ್ತಾ ಇದ್ದರೆ. ಹೀಗಿದೆಲ್ಲನೂ ಸಹ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಡಿಮೆ ಉರಿನಲ್ಲಿ ಆ ಬೆಲ್ಲನ ಪೂರ್ತಿಯಾಗಿ ಕರಗಿಸ್ಕೊಳ್ಬೇಕಾಗತ್ತೆ. ಬೆಲ್ಲ ಕರಗಿದಾದಮೇಲೆ ಜಸ್ಟ್ ಒಂದು 2-3 ನಿಮಿಷ ಈ ರೀತಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಸ್ವಲ್ಪ ಅಂಟಂಟಾಗುತ್ತೆ. ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಈ ಥರ ಕೈಗೆ ಸ್ವಲ್ಪ ತುಪ್ಪ ಅಥವಾ ನೀರನ್ನ ಹಚ್ಕೊಂಡು ಈ ರೀತಿ ನಾವು ಪ್ರೆಸ್ ಮಾಡಿ ನೋಡಿದ್ರೆ ಸ್ವಲ್ಪ ಕೈಗೆ ಅಂಟ್ತಾ ಇರುತ್ತೆ. ಸ್ವಲ್ಪ ನಮಗೆ ಆ ಬೆಲ್ಲ ಅನ್ನೋದು ಕರಗಿಬಿಟ್ಟು ಪಾಕ ಟೈಪ್ಗೆ ಬಂದಿರುತ್ತೆ. ಸೊ ಆ ಥರ ಬಂದ ತಕ್ಷಣ ಗ್ಯಾಸ್ನ ಆಫ್ ಮಾಡ್ಕೊಂಬಿಡಿ. ಜಾಸ್ತಿ ಹೊತ್ತು ನಾವು ಇದನ್ನೇನು ಫ್ರೈ ಮಾಡೋ ಅವಶ್ಯಕತೆ ಕೂಡ ಇರೋದಿಲ್ಲ. ಹಾಗೆ ನೀವು ಕೊಬ್ಬರಿನ ಚೂಸ್ ಮಾಡ್ಕೊಳ್ಳೋವಾಗ ಆದಷ್ಟು ಬಲ್ತಿರೋ ತೆಂಗಿನಕಾಯಿನ ತಗೊಳ್ಬೇಕು. ಆಗಲೇ ನಮಗೆ ಸ್ಟಫಿಂಗ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಈಗ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಪ್ಲೇಟಿಗೆ ಹಾಕಿ ಪೂರ್ತಿಯಾಗಿ ತಣ್ಣಗಾಗೋವರೆಗೂ ನಾವಿದನ್ನ ಹಾಗೆ ಬಿಡೋಣ. ಇದು ನಮಗೆ ಸ್ವಲ್ಪ ತಣ್ಣಗಾಗ್ತಾ ಇದ್ದಾಗೆ ಇನ್ನೂ ಸ್ವಲ್ಪ ಗಟ್ಟಿಯಾಗುತ್ತೆ. ಹಾಗೆ ನಾನು ಆಗಲೇ ಹೇಳ್ದಂಗೆ ಕೊಬ್ಬರಿನ ಚೂಸ್ ಮಾಡ್ಕೊಳ್ಳುವಾಗ ಆದಷ್ಟು ಬಲ್ತಿರೋ ತೆಂಗಿನಕಾಯಿ ಮಾತ್ರ ತಗೊಳ್ಬೇಕು, ಆಗಲೇ ನಮಗೆ ಚೆನ್ನಾಗಿ ಬರುತ್ತೆ. ಮತ್ತು ಇದಕ್ಕೆ 1.5 ಸ್ಪೂನ್ ಆಗುವಷ್ಟು ಹುರ್ಕೊಂಡಿರೋ ಎಳ್ಳುನ ಹಾಕ್ಕೊಳ್ಳಿ. ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಹಾಕದಿರೋ ಕೂಡ ಮಾಡ್ಬೋದು. ಈಗ ನೆಕ್ಸ್ಟು ನಾವು ಈ ಅಕ್ಕಿ ಹಿಟ್ಟು ಮುದ್ದೆ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಥರ ಒಂದು ಪಾತ್ರೆಯಲ್ಲಿ 1.5 ಕಪ್ ಆಗುವಷ್ಟು ನೀರನ್ನ ಸೇರಿಸ್ಕೊಂಡು ಇದಕ್ಕೆ 1 ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಳ್ಳಿ. ಮತ್ತು ಒಂದು 1/4 ಚಮಚದಷ್ಟು ಉಪ್ಪು ಕೂಡ ಅಷ್ಟೇ ಮಿಸ್ ಮಾಡ್ದಿರ ಹಾಕ್ಕೊಳ್ಳಿ. ಆಗಲೇ ನಮಗೆ ಒಂದು ಒಳ್ಳೆ ರುಚಿಯಾಗಿ ಕಡುಬು ಅನ್ನೋದು ಬರುತ್ತೆ. ಮತ್ತು 1 ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು, ಮೊದಲೇ ರೀತಿ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ನಾವು ನೀರನ್ನ ಕುದಿಸ್ಕೊಂಡ್ರೆ ಗಂಟಾಗೋದಿಲ್ಲ, ಚೆನ್ನಾಗಿ ಈಸಿಯಾಗಿ ನಾದ್ಕೋಬೋದು. ಈಗ ಇದನ್ನ ಚೆನ್ನಾಗಿ ರೀತಿ ನಾವು ಕುದಿಯೋದಕ್ಕೆ ಹಾಗೆ ಬಿಡಬೇಕಾಗತ್ತೆ. ಈ ಥರ ಕುದಿಯೋಕ್ಕೆ ಶುರುವಾಗಿದ್ದ ಮೇಲೆ ಗ್ಯಾಸ್ನ ಲೋ ಫ್ಲೇಮ್ ಮಾಡ್ಕೊಂಬಿಡಿ. ಗ್ಯಾಸ್ ಕಡಿಮೆ ಉರಿ ಇಟ್ಕೊಂಡಿದ್ರಲ್ಲಿ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ಳಿ. ಮತ್ತು ಇದಕ್ಕೇ 1 ಸ್ಪೂನ್ ತುಂಬ ಮೈದಾ ಹಿಟ್ಟನ್ನು ಹಾಕ್ಕೊಳ್ಳಿ. ಇದು ಹಾಕೋದ್ರಿಂದ ನಮಗೆ ತುಂಬ ಚೆನ್ನಾಗಿ ಕ್ರ್ಯಾಕ್ಸ್ಗಳು ಬರ್ದಿರ ಚೆನ್ನಾಗಿ ಬರುತ್ತೆ. ನಮಗೆ ಬೈಂಡಿಂಗ್ಗೆ ಹೆಲ್ಪ್ ಆಗುತ್ತೆ ಮೈದಾ ಹಿಟ್ಟು ಅನ್ನೋದು. ಮಿಸ್ ಮಾಡದೆ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟಿಗೆ 1 ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗ್ಯಾಸ್ನ ಕಡಿಮೆ ಉರಿನ ಇಟ್ಕೊಳ್ಬೇಕು. ಈ ಥರ ನೋಡಿ ಸ್ವಲ್ಪ ಅರ್ಧಂಬರ್ಧ ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಗ್ಯಾಸ್ ಆಫ್ ಮಾಡ್ಕೊಂಬಿಡಿ. ಗ್ಯಾಸ್ ಆಫ್ ಮಾಡಿಬಿಟ್ಟು ಪ್ಲೇಟ್ನ ಮುಚ್ಚಿ ಒಂದು 5 ನಿಮಿಷ ಇದನ್ನ ಹಾಗೆ ಬಿಟ್ಬಿಡೋಣ. ಈ ಇಷ್ಟರಲ್ಲಿ ನಮಗೆ ಅದು ಸೆಟ್ ಆಗುತ್ತೆ. ಆ ಬಿಸಿಗೇನೆ ಅಕ್ಕಿ ಹಿಟ್ಟು ಅನ್ನೋದು ಬೆಂದೋಗ್ಬಿಡತ್ತೆ. ಸೊ ಒಂದು 5 ನಿಮಿಷ ಹಾಗೆ ಪ್ಲೇಟ್ನ ಮುಚ್ಚಿ ಬಿಟ್ಬಿಡಿ. ಗ್ಯಾಸ್ನ ಆಫ್ ಮಾಡ್ಕೊಳ್ಬೇಕು.
ಈಗ ಈ 5 ನಿಮಿಷ ಟೈಮ್ ಅನ್ನೋದು ವೇಸ್ಟ್ ಮಾಡ್ತೀರಾ, ಈ ಹೂರಣನ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಚಿಕ್ಕ ಚಿಕ್ಕ ಉಂಡೆಗಳಾಗಿ ನಾವು ಮಾಡಿ ಎತ್ತಿಟ್ಕೊಳ್ಬೇಕಾಗತ್ತೆ. ಮತ್ತು ನಾವು ಸ್ಟಫಿಂಗ್ನ ಇಡುವಾಗ ತುಂಬ ಈಸಿ ಆಗುತ್ತೆ. ಇದು ನಮಗೆ ಆರಿದ ಮೇಲೆ ನೋಡಿ ಸ್ವಲ್ಪ ಗಟ್ಟಿಯಾಗಿದೆ, ನೋಡ್ಬೋದು. ಒಂದು ಒಳ್ಳೆ ಲಡ್ಡು ಕನ್ಸಿಸ್ಟೆನ್ಸಿ ಕೂಡ ಬರುತ್ತೆ ಇದು ನಮಗೆ.
ಈ 5 ನಿಮಿಷದಲ್ಲಿ ಎಷ್ಟಾಗುತ್ತೋ ಅಷ್ಟು ಉಂಡೆಗಳನ್ನು ಮಾಡಿ ಎತ್ತಿಟ್ಕೊಳ್ಳಿ. ಒಂದು 5 ನಿಮಿಷ ಆದಮೇಲೆ ಮತ್ತೆ ಈ ಅಕ್ಕಿ ಮುದ್ದೆನ ತಗೊಂಡು ಈ ರೀತಿ ನಾವು ಕೈನ ಸ್ವಲ್ಪ ತಣ್ಣೀರಲ್ಲಿ ಹತ್ಕೊಂಡು ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ಅಟ್ಲೀಸ್ಟ್ ಒಂದು 10 ನಿಮಿಷಗಳ ಕಾಲ ಚೆನ್ನಾಗಿ ನಾದ್ಕೊಂಡ್ರೆ ನಮಗೆ ತುಂಬ ಚೆನ್ನಾಗಿ ಕ್ರ್ಯಾಕ್ಸ್ಗಳು ಬರ್ದಿರ ಸಾಫ್ಟಾಗಿ ಇರುತ್ತೆ. ಕೈ ಬಿಸಿ ಆಗ್ದಾಗೆಲ್ಲನೂ ಈ ರೀತಿ ನಾವು ನೀರಲ್ಲಿ ಹತ್ಕೊಂಡು ಚೆನ್ನಾಗಿ ನಾದ್ಕೋಬಹುದು. ಫಸ್ಟಲ್ಲಿ ಸ್ವಲ್ಪ ಬಿಸಿ ಇರುತ್ತೆ ಅಷ್ಟೇನೆ, ಒಂದು 2-3 ನಿಮಿಷ ಆದಮೇಲೆ ಬಿಸಿ ಇರೋದಿಲ್ಲ. ಸೊ ನಾವು ಇದನ್ನ ಚೆನ್ನಾಗಿ ಆರಾಮಾಗಿ ನಾದ್ಕೋಬಹುದು. ನಾನಿಲ್ಲಿ ಒಂದು 10 ನಿಮಿಷ ನಾದ್ಕೊಂಡಿದ್ದೀನಿ. ಅದಾದ್ಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡ್ಬೋದಲ್ವ ಎಷ್ಟು ಚೆನ್ನಾಗಿ ಬಂದಿದೆ, ಒಂಚೂರು ಕೂಡ ನಮಗೆ ಕ್ರ್ಯಾಕ್ಸ್ಗಳು ಬಂದಿಲ್ಲ. ಈಗ ಅದ್ರ ಮೇಲೆ ಸ್ವಲ್ಪ ತುಪ್ಪನ ಹಾಕಿಬಿಟ್ಟು ಸವರಿ ಒಂದು ಒದ್ದೆ ಬಟ್ಟೆನ ಹಾಕಿ ಪಕ್ಕೆ ತಿಟ್ಕೊಳ್ಳಿ. ನಾವು ಅದನ್ನ ಎವ್ರಿ ಟೈಮ್ ಕೂಡ ಸ್ವಲ್ಪ ಹಿಟ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ತಗೊಂಡಿದ್ದಾದ್ಮೇಲೆ ಒದ್ದೆ ಬಟ್ಟೆ ಮುಚ್ಚಿ ಎತ್ತಿಟ್ಕೊಳ್ಬೇಕಾಗತ್ತೆ. ಇದು ನಮಗೆ ಗಾಳಿಗೆ ಒಣಗಬಾರ್ದು. ಈಗ ಸ್ವಲ್ಪ ಹಿಟ್ಟನ್ನ ತಗೊಂಡು ಈ ರೀತಿ ರೌಂಡಾಗಿ ನಾವು ಇದನ್ನ ಚೆನ್ನಾಗಿ ರೌಂಡಾಗಿ ಮಾಡ್ಕೊಳ್ಬೇಕು. ಕೈಗೆ ಸ್ವಲ್ಪ ತುಪ್ಪ ಹಚ್ಕೊಳ್ಳಿ. ಈಗ ನಾನು ಫಸ್ಟ್ ಮೋದಕ ಮಾಡೋದು ತೋರಿಸ್ಕೊಡ್ತೀನಿ, ನಂತರ ಕಡುಬು ಮಾಡೋದು ತೋರಿಸ್ಕೊಡ್ತೀನಿ. ನಾನು ಇದನ್ನ ಮೋದಕ ಮೌಲ್ಡ್ ಉಪಯೋಗಿಸ್ಕೊಂಡು ಮಾಡ್ತಾ ಇದ್ದೀನಿ. ಮೋದಕ ಮೌಲ್ಡ್ಗೆ ಸ್ವಲ್ಪ ತುಪ್ಪನ ಹಚ್ಕೊಂಡು ಈ ಥರ ನಾವು ಅದ್ರ ಒಳಗಡೆ ಈ ಹಿಟ್ಟನ್ನ ತುಂಬಿಸ್ಕೋಬೇಕಾಗತ್ತೆ. ಚೆನ್ನಾಗಿ ನೀಟಾಗಿ ಪ್ರೆಸ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ನಮ್ಗದು ಸರಿಯಾಗಿ ಬರೋದಿಲ್ಲ. ಒಂದೆರಡು ಮೂರು ಮೋದಕ ಮಾಡಿದ ತಕ್ಷಣ ಮತ್ತೆ ಆ ಮೋದಕ ಮೌಲ್ಡ್ಗೆ ಸ್ವಲ್ಪ ತುಪ್ಪನ ಹಚ್ಚಿ ನಂತರ ಮಾಡ್ಕೋಬೇಕಾಗತ್ತೆ, ಇಲ್ಲಾಂದ್ರೆ ಅದಕ್ಕೆ ಅಂಟ್ಕೊಂಡ್ಬಿಡತ್ತೆ. ಈಗ ಅದ್ರ ಒಳಗಡೆ ಈ ಸ್ಟಫಿಂಗ್ನ ತುಂಬಿಸ್ಬಿಟ್ಟು ನಾವು ಈ ರೀತಿ ಮತ್ತೆ ಮೇಲ್ಗಡೆ ಆ ಹಿಟ್ಟನ್ನ ಈ ರೀತಿ ಲೆವೆಲ್ ಮಾಡ್ಕೋಬೇಕಾಗತ್ತೆ. ಈಗ ಇದನ್ನ ನಿಧಾನವಾಗಿ ಓಪನ್ ಮಾಡ್ಕೊಂಡ್ರೆ ನಮಗೆ ಮೋದಕ ಅನ್ನೋದು ರೆಡಿ ಆಗತ್ತೆ. ನೋಡ್ಬೋದಲ್ವಾ ಎಷ್ಟು ಚೆನ್ನಾಗಿ ಬಂದಿದೆ. ಸೇಮ್ ಇದೇ ವಿಧಾನದಲ್ಲಿ ನಾವು ನೆಕ್ಸ್ಟ್ ಎಲ್ಲಾನು ಸಹ ಮಾಡ್ಕೊಳ್ಳೋದಷ್ಟೇನೆ. ಒಂದೊಂದ್ಸತಿ ಏನಾಗುತ್ತೆ, ಈ ರೀತಿ ಮೋದಕ ಮೌಲ್ಡಿಂದ ಓಪನ್ ಮಾಡುವಾಗ ಒಂದ್ ಕಡೆ ನಮ್ಗೆ ಓಪನ್ ಆಗ್ಬಿಡತ್ತೆ ಒಂದೊಂದ್ಸತಿ. ಹಾಗೇನ್ ಮಾಡ್ತೀರಾ, ಜಸ್ಟ್ ಅದನ್ನ ಪ್ರೆಸ್ ಮಾಡ್ಕೊಳ್ಳಿ. ಕೈಯಲ್ಲಿ ನೀರ್ನ ಹಾಕೊಂಡು ಈ ರೀತಿ ನಾವು ಅದನ್ನ ಪ್ರೆಸ್ ಮಾಡ್ಕೊಂಡ್ರೆ ಸಾಕು, ಈಸಿಯಾಗಿ ಪ್ರೆಸ್ ಆಗ್ಬಿಡತ್ತೆ, ಓಪನ್ ಆಗೋದಿಲ್ಲ. ಇದೇ ವಿಧಾನದಲ್ಲಿ ನೀವು ಮೋದಕಗಳನ್ನ ಮಾಡ್ಕೊಳ್ಬೋದು. ಇಲ್ಲ ಅಂತಂದ್ರೆ ಜಸ್ಟ್ ನಾರ್ಮಲ್ ಆಗಿ ಮೋದಕ ಮೌಲ್ಡ್ ಇಲ್ಲ ಅಂದ್ರೆ ಕಡುಬು ಸಹ ಮಾಡ್ಕೊಳ್ಬೋದು. ಈ ತರ ಸ್ವಲ್ಪ ಹಿಟ್ಟನ್ನ ತಗೊಂಡು ರೌಂಡ್ ಆಗಿ ಮಾಡ್ಕೊಂಡು ಎವ್ರಿ ಟೈಮ್ ಕೂಡ ಸ್ವಲ್ಪ ಹಿಟ್ಟನ್ನ ತಗೊಂಡು ಚೆನ್ನಾಗಿ ನಾದಿ ನಂತರ ನಾವು ಮೋದಕ ಅಥವಾ ಈ ಕಡುಬನ್ನ ಮಾಡ್ಕೋಬೇಕಾಗತ್ತೆ. ಈ ತರ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕೊಂಡು ನಾವ್ ಇದನ್ನ ಲಟ್ಟಿಸ್ಕೊಳ್ಬೇಕು. ನಿಮ್ಗೆ ಎಷ್ಟು ತೆಳ್ಳಗ್ ಬೇಕೋ ಅಷ್ಟು ತೆಳ್ಳಗೆ ನಾವ್ ಇದನ್ನ ರೋಲ್ ಮಾಡ್ಕೊಳ್ಬೋದು, ಎಲ್ಲೂ ಸಹ ಕಟ್ಟಾಗೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ನಂತರ ಈ ರೀತಿ ಒಂದು ರೌಂಡ್ ಶೇಪ್ ಬೌಲ್ನ ಇಟ್ಬಿಟ್ಟು ಈ ರೀತಿ ಪ್ರೆಸ್ ಮಾಡಿದ್ರೆ ನಮ್ಗೆ ರೌಂಡ್ ಶೇಪ್ಗೆ ನಮ್ಗದು ಬರುತ್ತೆ.
ಹೀಗೆ ಅದ್ರ ಒಳಗಡೆ ಸ್ಟಫಿಂಗ್ನ ಈ ರೀತಿ ಒಂದ್ ಕಡೆಗೆ ಇಟ್ಕೊಂಡು ಇನ್ನೊಂದ್ ಕಡೆ ಎಡ್ಜಸ್ಗೆ ಈ ರೀತಿ ನಾವು ಸ್ವಲ್ಪ ನೀರ್ನ ಅಪ್ಲೈ ಮಾಡ್ಕೊಳ್ಬೇಕು. ಆಗ ನಮ್ಗೆ ಎಡ್ಜಸ್ ಅನ್ನೋದು ಓಪನ್ ಆಗೋದಿಲ್ಲ. ಈ ರೀತಿ ಪ್ರೆಸ್ ಮಾಡ್ಬೇಕು ಟೈಟ್ ಆಗಿ, ಇಲ್ಲಾಂದ್ರೆ ನಮ್ಗೆ ಸ್ಟೀಮ್ ಮಾಡುವಾಗ ಓಪನ್ ಆಗ್ಬಿಡುತ್ತೆ ಎಡ್ಜಸ್ಸು. ಈ ತರ ಆದ್ರೂ ಮಾಡ್ಕೊಳ್ಬೋದು, ಅಥವಾ ನೀವು ಕರ್ಜಿಕಾಯಿ ಶೇಪ್ ಮೌಲ್ಡ್ಗೆ ಹಾಕಿ ಆದ್ರೂ ಮಾಡ್ಬೋದು. ಹೇಗಾದ್ರೂ ಸರಿ ತುಂಬಾ ಚೆನ್ನಾಗಿ ಬರುತ್ತೆ. ಸೇಮ್ ಅದೇ ವಿಧಾನದಲ್ಲಿ ನಾವ್ ಇದನ್ನ ಲಟ್ಟಿಸ್ಕೊಳ್ಬೇಕು. ನಂತರ ಕರ್ಜಿಕಾಯಿ ಶೇಪ್ ಮೌಲ್ಡ್ ಮೇಲೆ ಹಾಕೊಂಡು ಸೆಂಟರ್ಗೆ ಸ್ಟಫಿಂಗ್ನ ಇಟ್ಕೊಂಡು ಒಂದ್ ಕಡೆ ನಾವ್ ಈ ರೀತಿ ನೀರ್ನ ಅಪ್ಲೈ ಮಾಡಿ ಮತ್ತೆ ನಾವ್ ಇದನ್ನ ಪ್ರೆಸ್ ಮಾಡ್ಕೊಂಡ್ರೆ ಈಸಿಯಾಗಿ ನಮ್ಗೆ ಕರ್ಜಿಕಾಯಿ ಶೇಪ್ ಮೌಲ್ಡ್ ಅನ್ನೋದು ಬಂದ್ಬಿಡತ್ತೆ. ಸೊ ಇದೇ ವಿಧಾನದಲ್ಲಿ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಮಾಡ್ಕೋಬೇಕು. ನಾನಿಲ್ಲಿ ಒಂದು 10 ಮೋದಕ ಮಾಡಿದ್ದೀನಿ, ಒಂದು 5 ಕಡುಬು ಮತ್ತೆ ಒಂದು 5 ಕರ್ಜಿಕಾಯಿ ಶೇಪ್ ಮೌಲ್ಡ್ ಶೇಪ್ಗೆ ಮಾಡ್ಕೊಂಡಿದ್ದೀನಿ. ಸೊ ನಮ್ಗೆ ಟೋಟಲ್ ಆಗಿ ಒಂದು 25 ಈಗ ಮೋದಕಗಳು ಅಥವಾ ಕಡುಬು ಅನ್ನೋದು ಆಗತ್ತೆ ಈ ಕ್ವಾಂಟಿಟಿಗೆ. ನಮ್ಗೆ ಸ್ಟಫಿಂಗು ಮತ್ತೆ ಮುದ್ದೆ, ಈ ಅಕ್ಕಿ ಮುದ್ದೆ ಅನ್ನೋದು ಕರೆಕ್ಟಾಗಿ ಸರಿ ಹೋಗುತ್ತೆ, ಒಂದು ಜಾಸ್ತಿ ಅಥವಾ ಒಂದು ಕಡಿಮೆ ಆಗೋದಿಲ್ಲ. ಹಾಗೆ ಕಂಪಲ್ಸರಿಯಾಗಿ ಎಡ್ಜಸ್ ಎಲ್ಲ ನೀಟಾಗಿ ಪ್ರೆಸ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಸ್ಟೀಮ್ ಮಾಡುವಾಗ ನಮ್ಗೆ ಬಿಟ್ಕೊಂಡ್ಬಿಡತ್ತೆ. ಸೊ ಈಗಿದ್ನ ನಾವು ಸ್ಟೀಮ್ ಮಾಡ್ಕೊಳ್ಳೋದಕ್ಕೆ ಸೇಮ್ ಇಡ್ಲಿನ ಯಾವ ರೀತಿ ಮಾಡ್ಕೊಳ್ತೀರೋ ಇದು ಕೂಡ ಅದೇ ರೀತಿ ಮಾಡ್ಕೊಳ್ಬೇಕು. ಆದ್ರೆ ಅದ್ರ ಮೇಲೆ ಸ್ವಲ್ಪ ಒದ್ದೆ ಬಟ್ಟೆನ ಹಾಕೊಳ್ಳಿ. ನಾನು ನಾರ್ಮಲ್ ಆಗಿ ಇಡ್ಲಿ ಇದೇ ತರ ಮಾಡ್ತೀನಿ, ಹಾಗಾಗಿ ಇದೇ ತರ ನಾನು ಮಾಡ್ಕೋತಾ ಇದ್ದೀನಿ. ಒಂದಕ್ಕೊಂದು ಅಂಟದಿರ ನಾವ್ ಈ ರೀತಿ ಆ ಸ್ಟೀಮರ್ ಅಲ್ಲಿ ಇಟ್ಕೋಬೇಕಾಗತ್ತೆ. ನಂತರ ಅದ್ರ ಮೇಲ್ಗಡೆ ಈ ರೀತಿ ನಾವು ಸ್ವಲ್ಪ ನೀರ್ನ ಚುಮುರ್ಸ್ಕೋಬೇಕು. ನೋಡಿದ್ರಲ್ವಾ, ಈ ತರ ಒಂದ್ ಸ್ವಲ್ಪ ನೀರ್ನ ಈ ರೀತಿ ಚುಮುರ್ಸ್ಕೊಳ್ಬೇಕು, ಆಗ ನಮ್ಗೆ ಚೆನ್ನಾಗ್ ಬರುತ್ತೆ. ಪ್ಲೇಟ್ನ ಮುಚ್ಚಿಬಿಟ್ಟು ಕಡಿಮೆ ಉರಿನಲ್ಲಿ ಮಾತ್ರ ಒಂದ್ 10ರಿಂದ 12 ನಿಮಿಷ ನಾವ್ ಇದನ್ನ ಹಾಗೆ ಬಿಡ್ಬೇಕಾಗತ್ತೆ. ಕಡಿಮೆ ಉರಿನಲ್ಲಿ ನಾವ್ ಇದನ್ನ ಸ್ಟೀಮ್ ಮಾಡ್ಕೊಳ್ಬೇಕು, ಆಗ್ಲೇ ನಮ್ಗೆ ಚೆನ್ನಾಗ್ ಬರುತ್ತೆ. ಒಂದ್ 12 ನಿಮಿಷ ನಾನು ಇದನ್ನ ಸ್ಟೀಮ್ ಮಾಡ್ಕೊಂಡಿದೀನಿ. ನಂತರ ಗ್ಯಾಸ್ ಆಫ್ ಮಾಡ್ಕೊಂಡು ಒಂದೇ ಒಂದ್ ನಿಮಿಷ ಇದನ್ನ ಹಾಗೆ ಬಿಟ್ಬಿಡಿ. ಬಿಸಿ ಇರುವಾಗ ತೆಗೆದ್ರೆ ನಮ್ಗೆ ಅಷ್ಟು ಸರಿಯಾಗಿ ಬರೋದಿಲ್ಲ. ಬಿಸಿ ಸ್ವಲ್ಪ ಆರಿದ್ಮೇಲೆ ನಾವ್ ಇದನ್ನ ತೆಕ್ಕೋಬಹುದು. ನೋಡ್ಬೋದಲ್ವಾ ಎಷ್ಟು ಚೆನ್ನಾಗ್ ಬಂದಿದೆ ಅಂತಂದ್ಬಿಟ್ಟು.
ಈಗ ಮತ್ತೆ ಕೊನೆಯದಾಗಿ ಅವಲಕ್ಕಿನಲ್ಲಿ ಪ್ರಸಾದ ರೆಸಿಪಿನ ತೋರಿಸ್ಕೊಡ್ತೀನಿ. ನಾನಿಲ್ಲಿ 1 ಕಪ್ ಆಗುವಷ್ಟು ಗಟ್ಟಿ ಅವಲಕ್ಕಿನ ತಗೊಂಡಿದ್ದೀನಿ. ಇದರಲ್ಲಿ 3 ವೆರೈಟಿ ಆಗುವಷ್ಟು ಅವಲಕ್ಕಿ ಬರುತ್ತೆ. ನಾನಿಲ್ಲಿ ತಗೊಂಡಿರೋದು ಗಟ್ಟಿ ಅವಲಕ್ಕಿ. ಈಗ ಈ ಅವಲಕ್ಕಿನ ಚೆನ್ನಾಗಿ ತೊಳಿಬೇಕು. ಒಂದೆರಡರಿಂದ 3 ಸತಿ ಚೆನ್ನಾಗಿ ಈ ರೀತಿ ನಾವು ತೊಳ್ಕೊಬೇಕಾಗತ್ತೆ. ಅನಂತರ ಅದಕ್ಕೆ ಒಂದು 1/4 ಕಪ್ ಆಗುವಷ್ಟು ನೀರನ್ನ ಹಾಕ್ಕೊಂಡು ನೀರನ್ನ ಚುಮುರ್ಸ್ಕೊಂಡು ನಾವನ್ನ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಪ್ಲೇಟ್ನ ಮುಚ್ಚಿ ಒಂದು 10 ನಿಮಿಷ ಇದನ್ನ ನೆನೆಯೋದಕ್ಕೆ ಬಿಡಬೇಕು. ನಾವಿಲ್ಲಿ ಗಟ್ಟಿ ಅವಲಕ್ಕಿ ತಗೊಂಡಿದ್ದೀವಲ್ಲ, ಹಾಗಾಗಿ ಸ್ವಲ್ಪ ನೀರನ್ನ ಒಂದು 1/4 ಕಪ್ನಷ್ಟು ಹಾಕಿ ಚೆನ್ನಾಗಿ ಚುಮುರ್ಸಿ ಮಿಕ್ಸ್ ಮಾಡಿಬಿಟ್ಟು ನೆನೆಸಿ ಇಟ್ಕೊಳ್ಬೇಕಾಗತ್ತೆ. ಸ್ವಲ್ಪ ಒಂದು 10 ನಿಮಿಷ ಟೈಮ್ ತಗೊಳತ್ತೆ. ಅದೇ ನೀವು ಈ ಪೇಪರ್ ಅವಲಕ್ಕಿ ತಗೊಳ್ಳೋದಾದರೆ ಹಾಗೆ ಡೈರೆಕ್ಟಾಗಿ ಯೂಸ್ ಮಾಡ್ಬೋದು, ನೆನೆಸೋ ಅವಶ್ಯಕತೆ ಇರೋಲ್ಲ, ಹಾಗೆ ತೊಳೆಯೋದು ಕೂಡ ಬೇಕಾಗೋದಿಲ್ಲ. ನೆಕ್ಸ್ಟ್ ಈ ರೀತಿ ಒಂದು ಕಡಾಯಿನಲ್ಲಿ ಒಂದು ಸ್ವಲ್ಪ ತುಪ್ಪದಲ್ಲಿ ಒಣದ್ರಾಕ್ಷಿ ಮತ್ತು ಗೋಡಂಬಿನ ಹಾಕಿ ಚೆನ್ನಾಗಿ ಗರಿಗರಿ ಆಗೋವರೆಗೂ ಹುರಿದ್ಬಿಟ್ಟು ಮತ್ತೆ ಇದಕ್ಕೇನೆ ಒಂದು ಅರ್ಧ ಕಪ್ ಆಗುವಷ್ಟು ಬೆಲ್ಲನ ಹಾಕ್ಕೊಳ್ಳಿ. 1 ಕಪ್ ಆಗುವಷ್ಟು ಅವಲಕ್ಕಿಗೆ ಅರ್ಧ ಕಪ್ನಷ್ಟು ಬೆಲ್ಲ ಸರಿ ಹೋಗುತ್ತೆ ಸ್ವೀಟ್ನೆಸ್ಸು. ಮತ್ತು ಇದಕ್ಕೆ ಒಂದು 1/4 ಕಪ್ನಷ್ಟು ನೀರನ್ನ ಸೇರಿಸ್ಕೊಂಡು ನಾವು ಈ ಬೆಲ್ಲನ ಪೂರ್ತಿಯಾಗಿ ಕರಗಿಸ್ಕೊಳ್ಬೇಕು. ನಮಗಿದು ಸ್ವಲ್ಪ ಈ ಪಾಕ ಅನ್ನೋದು ಮುಟ್ಟಿ ನೋಡಿದಾಗ ಸ್ವಲ್ಪ ಅಂಟಂಟಿರಬೇಕು. ಸೊ ಅಲ್ಲಿವರೆಗೂ ಇದನ್ನ ಚೆನ್ನಾಗಿ ಕುದಿಸ್ಕೊಳ್ಳಿ.
ಈ ಪಾಕ ಬಂದಾದಮೇಲೆ ಈಗ ಮತ್ತೆ ಇದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ತುರಿದಿರೋ ಒಣ ಕೊಬ್ಬರಿ ಅಥವಾ ಹಸಿ ಕೊಬ್ಬರಿ ಯಾವುದಾದ್ರೂ ಸರಿ ಹಾಕ್ಕೊಳ್ಬೋದು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಫಸ್ಟೇ ನಾವು ನೆನೆಸಿ ಇಟ್ಕೊಂಡಿರೋ ಈ ಅವಲಕ್ಕಿನ ಹಾಕ್ಕೊಳ್ಬೇಕು. ಅವಲಕ್ಕಿ ಬಂದು ಚೆನ್ನಾಗಿ ನೆಂದಿರಬೇಕು. ಈ ಥರ ಮುಟ್ಟಿದ ತಕ್ಷಣ ಅದು ಚೆನ್ನಾಗಿ ಸಾಫ್ಟಾಗಿರಬೇಕು. ಆಗಲೇ ನಮಗೆ ಒಂದು ಒಳ್ಳೆ ರುಚಿಯಾಗಿ ಈ ಪ್ರಸಾದ ಅನ್ನೋದು ಬರುತ್ತೆ. ಚೆನ್ನಾಗಿ ನೆಂದಿಲ್ಲ ಅಂದರೆ ಅಷ್ಟು ಸರಿಯಾಗಿ ಬರೋದಿಲ್ಲ. ಚೆನ್ನಾಗಿ ನೆಂದಾದಮೇಲೆ ಮಾತ್ರ ಹಾಕ್ಕೊಳ್ಳಿ. ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಪ್ಲೇಟ್ನ ಮುಚ್ಚಿ ಕಡಿಮೆ ಉರಿನಲ್ಲಿ ಮಾತ್ರ ಒಂದು 5 ನಿಮಿಷ ಬಿಟ್ಬಿಟ್ರೆ ನಮಗೆ ಒಂದು ಒಳ್ಳೆ ಸೂಪರಾಗಿ ಅವಲಕ್ಕಿ ಸಿಹಿ ಪ್ರಸಾದ ಅನ್ನೋದು ರೆಡಿ ಆಗುತ್ತೆ. ಹೀಗಿದನ್ನ ಒಂದು ಅಗ್ಲಕ್ಕಿರೋ ತಟ್ಟೆಗೆ ಹಾಕಿ ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಟ್ರೆ ತಣ್ಣಗಾದ ನಂತರ ಇನ್ನೂ ಚೆನ್ನಾಗಿರುತ್ತೆ. ಅಷ್ಟೇ, ನಮಗೆ ಎಲ್ಲ ಥರದ ರೆಸಿಪೀಸು ರೆಡಿಯಾಗಿದ್ದಾವೆ. ಈ ಹಬ್ಬಕ್ಕೆ ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ, ಮಾಡಿದಾದ್ಮೇಲೆ ಹೇಗೆ ಬಂತು ಅಂತ ಮರೀದೆ ಕಾಮೆಂಟ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಮತ್ತಷ್ಟು ರೆಸಿಪೀಸ್ಗಾಗಿ ನೀಲು ಕುಕಿಂಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲೇ ಬರುವಂಥ ಬೆಲ್ ಬಟನ್ನ ಒತ್ತಿ. Thank you. Keep watching Neelu Cooking.